ಪ್ರಿಯ ವಿದ್ಯಾರ್ಥಿಗಳೇ, ನಾನು ಪ್ರೊಫೆಸರ್ ಪ್ರಿಯಾ. ಈ ಎಪಿಸೋಡ್ನಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳ ಕೆಮಿಕಲ್ ರಿಯಾಕ್ಷನ್ಸ್ ವಿಧಗಳನ್ನು ಅನ್ವೇಷಿಸುತ್ತೇವೆ. ನೆನಪಿಡಿ, ರಾಸಾಯನಿಕ ಕ್ರಿಯೆಗಳ ಕೆಮಿಕಲ್ ರಿಯಾಕ್ಷನ್ಸ್ ಸಮಯದಲ್ಲಿ ಪರಮಾಣುಗಳು ಅಟಮ್ಸ್ ವಿಭಿನ್ನ ಧಾತುಗಳಾಗಿ ಎಲಿಮೆಂಟ್ಸ್ ಬದಲಾಗುವುದಿಲ್ಲ. ಅವು ಕೇವಲ ಬಂಧಗಳನ್ನು ಬಾಂಡ್ಸ್ ಒಡೆದು ಮತ್ತು ರೂಪಿಸುವ ಮೂಲಕ ಪುನರ್ವ್ಯವಸ್ಥೆಯಾಗುತ್ತವೆ.
ಹಾಗಾದರೆ ಪರಮಾಣುಗಳು ತಮ್ಮನ್ನು ಪುನರ್ಘಟಿಸಿಕೊಳ್ಳುತ್ತವೆಯೇ? ಕೋಣೆಯಲ್ಲಿ ಪೀಠೋಪಕರಣಗಳನ್ನು ಪುನರ್ವ್ಯವಸ್ಥೆ ಮಾಡುವಂತೆ?
ಸರಿ ಸ್ನೇಹ, ಅವು ಹಳೆಯ ಬಂಧಗಳನ್ನು ಒಡೆದು ಹೊಸ ಬಂಧಗಳನ್ನು ರೂಪಿಸಿ ವಿಭಿನ್ನ ವಸ್ತುಗಳನ್ನು ಸೃಷ್ಟಿಸುತ್ತವೆ. ನಮ್ಮ ಮೊದಲ ವಿಧ ಸಂಯೋಗ ಕ್ರಿಯೆ ಕಾಂಬಿನೇಷನ್ ರಿಯಾಕ್ಷನ್. ಎರಡು ಅಥವಾ ಹೆಚ್ಚು ವಸ್ತುಗಳು ಸೇರಿ ಒಂದು ಉತ್ಪನ್ನವನ್ನು ಪ್ರಾಡಕ್ಟ್ ರೂಪಿಸುತ್ತವೆ. ಚಟುವಟಿಕೆ ಆಕ್ಟಿವಿಟಿ 1.4 ಮಾಡೋಣ. ನಾವು ಕ್ಯಾಲ್ಸಿಯಂ ಆಕ್ಸೈಡ್ ತೆಗೆದುಕೊಳ್ಳುತ್ತೇವೆ. ಇದನ್ನು ಸುಟ್ಟ ಸುಣ್ಣ ಕೂಡ ಕರೆಯುತ್ತಾರೆ ಮತ್ತು ನಿಧಾನವಾಗಿ ನೀರನ್ನು ಸೇರಿಸುತ್ತೇವೆ. ಎಚ್ಚರಿಕೆಯಿಂದ ನೋಡಿ. ಮೊದಲು ನಮ್ಮ ಬೀಕರ್ನಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಆಕ್ಸೈಡ್ ಸೇರಿಸೋಣ. ಈಗ ನಾನು ನಿಧಾನವಾಗಿ ನೀರನ್ನು ಸೇರಿಸುತ್ತಿದ್ದೇನೆ. ಯಾವುದೇ ಶಬ್ದಗಳನ್ನು ಕೇಳಿ ಮತ್ತು ತಾಪಮಾನ ಬದಲಾವಣೆಗಳನ್ನು ಗಮನಿಸಿ.
ವಾಹ್, ನೀರು ಒಳಗೆ ಹೋಗುತ್ತಿದ್ದಂತೆ ನನಗೆ ಶಿಸ್ ಶಬ್ದ ಕೇಳುತ್ತಿದೆ.
ಪ್ರೊಫೆಸರ್ ಪ್ರಿಯಾ, ನಾನು ಬೀಕರ್ ಅನ್ನು ಮುಟ್ಟಿದರೆ ಅದು ನಿಜವಾಗಿಯೂ ಬಿಸಿಯಾಗಿ ಅನ್ನಿಸುತ್ತದೆ. ಅದು ಏಕೆ ಆಗುತ್ತಿದೆ?
ಅದ್ಭುತ ಅವಲೋಕನ. ಕ್ರಿಯೆಯು ದೊಡ್ಡ ಪ್ರಮಾಣದಲ್ಲಿ ಉಷ್ಣವನ್ನು ಹೀಟ್ ಬಿಡುಗಡೆ ಮಾಡುತ್ತದೆ. ಇದನ್ನು ನಾವು ಬಹಿರುಷ್ಣಕ ಕ್ರಿಯೆ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಎಂದು ಕರೆಯುತ್ತೇವೆ. ರಾಸಾಯನಿಕ ಸಮೀಕರಣವಿದು chemical equation: calcium oxide calcium oxide ಜೊತೆ ನೀರು ವಾಟರ್ ಸೇರಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಅರಳಿದ ಸುಣ್ಣ ಮತ್ತು ಉಷ್ಣವನ್ನು ಹೀಟ್ ಕೊಡುತ್ತದೆ.
ಹಾಗಾದರೆ ಕ್ಯಾಲ್ಸಿಯಂ ಆಕ್ಸೈಡ್ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ನೀರು ವಾಟರ್ ಎರಡು ಪ್ರತ್ಯೇಕ ವಸ್ತುಗಳು ಸೇರಿ ಒಂದು ಉತ್ಪನ್ನವನ್ನು ಪ್ರಾಡಕ್ಟ್ ಮಾಡಿದವು ಅರಳಿದ ಸುಣ್ಣ ಸ್ಲೇಕ್ಡ್ ಲೈಮ್. ಇದು ಸಂಯೋಗ ಕ್ರಿಯೆ ಕಾಂಬಿನೇಷನ್ ರಿಯಾಕ್ಷನ್.
ಅದ್ಭುತ ಅರ್ಜುನ್. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನವನ್ನು ರೂಪಿಸಿದರೆ ಅದನ್ನು ಸಂಯೋಗ ಕ್ರಿಯೆ ಎಂದು ಕರೆಯುತ್ತಾರೆ. ಹೆಚ್ಚಿನ ಉದಾಹರಣೆಗಳನ್ನು ನೋಡೋಣ. ಕಲ್ಲಿದ್ದಲು ಉರಿಸುವುದರಿಂದ ಕಾರ್ಬನ್ ಆಕ್ಸಿಜನ್ನೊಂದಿಗೆ ಸೇರಿ ಕಾರ್ಬನ್ ಡೈಆಕ್ಸೈಡ್ ಉಂಟಾಗುತ್ತದೆ. ಇನ್ನೊಂದು ಉದಾಹರಣೆ, ಹೈಡ್ರೋಜನ್ ಗ್ಯಾಸ್ ಆಕ್ಸಿಜನ್ ಗ್ಯಾಸ್ನೊಂದಿಗೆ ಸೇರಿ ನೀರನ್ನು ರೂಪಿಸುತ್ತದೆ.
ನಮ್ಮ ದೈನಂದಿನ ಜೀವನದಲ್ಲಿ ಸಂಯೋಗ ಕ್ರಿಯೆಗಳು ನಡೆಯುತ್ತಿವೆಯೇ, ಪ್ರೊಫೆಸರ್ ಪ್ರಿಯಾ?
ಖಂಡಿತವಾಗಿ. ನಾವು ಅಡುಗೆ ಮಾಡುವಾಗ ನೈಸರ್ಗಿಕ ಅನಿಲವು ಆಕ್ಸಿಜನ್ನೊಂದಿಗೆ ಸೇರಿ ಅಡುಗೆಗಾಗಿ ಉಷ್ಣ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ನಮ್ಮ ದೇಹದಲ್ಲಿ ಆಹಾರದಿಂದ ಬಂದ ಗ್ಲೂಕೋಸ್ ಉಸಿರಾಟದ ರೆಸ್ಪಿರೇಷನ್ ಸಮಯದಲ್ಲಿ ಆಕ್ಸಿಜನ್ನೊಂದಿಗೆ ಆಕ್ಸಿಜನ್ ಸೇರಿ ಜೀವಂತವಾಗಿರಲು ಶಕ್ತಿಯನ್ನು ಎನರ್ಜಿ ಕೊಡುತ್ತದೆ.
ವಾಹ್, ಹಾಗಾದರೆ ರಸಾಯನಶಾಸ್ತ್ರ ಯಾವಾಗಲೂ ನಮ್ಮ ಒಳಗೆ ನಡೆಯುತ್ತಿದೆ. ಅದು ಅದ್ಭುತ.
ಮಜೇದಾರ ಸಂಗತಿ, ಅರಳಿದ ಸುಣ್ಣ ಗೋಡೆಗಳಿಗೆ ಬಿಳಿ ಬಣ್ಣ ಹಚ್ಚುತ್ತದೆ. ಗಾಳಿಯ CO2 ನೊಂದಿಗೆ ಕ್ರಿಯೆ ಮಾಡಿ ಹೊಳಪಿನ ಮುಕ್ತಾಯಕ್ಕಾಗಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ರೂಪಿಸುತ್ತದೆ.
ಕಾಯಿರಿ, ಕ್ಯಾಲ್ಸಿಯಂ ಕಾರ್ಬೋನೇಟ್. ಅದು ಅಮೃತಶಿಲೆಯ ರಾಸಾಯನಿಕ ಸೂತ್ರದಂತೆಯೇ ಅಲ್ಲವೇ?
ಅದ್ಭುತ ಸಂಪರ್ಕ, ಸ್ನೇಹ. ಹೌದು, ಅಮೃತಶಿಲೆ ಕೂಡ ಕ್ಯಾಲ್ಸಿಯಂ ಕಾರ್ಬೋನೇಟ್. ನೀವು ನಿಜವಾದ ರಸಾಯನಶಾಸ್ತ್ರಜ್ಞರಂತೆ ಯೋಚಿಸುತ್ತಿದ್ದೀರಿ. ಹಾಗಾದರೆ ಈ ಎಪಿಸೋಡ್ನಲ್ಲಿ ನಾವು ಸಂಯೋಗ ಕ್ರಿಯೆಗಳ ಬಗ್ಗೆ ಕಲಿತೇವೆ, ಅಲ್ಲಿ ಎರಡು ಅಥವಾ ಹೆಚ್ಚು ವಸ್ತುಗಳು ಸೇರಿ ಒಂದು ಉತ್ಪನ್ನವನ್ನು ರೂಪಿಸುತ್ತವೆ, ಆಗಾಗ್ಗೆ ಉಷ್ಣವನ್ನು ಬಿಡುಗಡೆ ಮಾಡುತ್ತವೆ.
ಮತ್ತು ಇದೆಲ್ಲವೂ ಹಳೆಯ ಬಂಧಗಳನ್ನು ಒಡೆದು ಹೊಸ ಬಂಧಗಳನ್ನು ರೂಪಿಸಿ ಸಂಪೂರ್ಣವಾಗಿ ಹೊಸ ವಸ್ತುಗಳನ್ನು ಸೃಷ್ಟಿಸುವುದರಿಂದ ಆಗುತ್ತದೆ.
ಅದ್ಭುತ ಅರ್ಥಗ್ರಹಣ ಎಲ್ಲರೂ. ನಮ್ಮ ಮುಂದಿನ ಎಪಿಸೋಡ್ನಲ್ಲಿ ನಾವು ವಿಪರೀತ ಪ್ರಕ್ರಿಯೆಯನ್ನು ಅನ್ವೇಷಿಸುತ್ತೇವೆ, ವಿಭಜನ ಕ್ರಿಯೆಗಳು, ಅಲ್ಲಿ ಒಂದು ವಸ್ತುವು ಎರಡು ಅಥವಾ ಹೆಚ್ಚು ಉತ್ಪನ್ನಗಳಾಗಿ ವಿಭಜಿಸುತ್ತದೆ.